ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮಹತ್ವದ ಒಂದು ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ಳಲಿಕ್ಕೆ ಈ ಸಂಚಿಕೆ ಮಾಡ್ತಾ ಇದ್ದೇನೆ ವೀಕ್ಷಕರೇ. ನಾವು ಹೀಗೆ ನಮ್ಮ ತೋಟಕ್ಕೆ ಹಾದ್ಕೊಂಡು ಹೋಗ್ತಾ ಇದ್ವಿ. ಹಾದ್ಕೊಂಡು ಹೋಗ್ತಾ ಇರುವಾಗ ಒಂದು ಹೊಲವನ್ನು ನೋಡಿದೆ ನಾನು, ಒಂದು ಭತ್ತದ ಒಂದು ಗದ್ದೆಯನ್ನು ನೋಡಿದೆ. ಇದರಲ್ಲಿ ಎಲ್ಲ ತೆನೆಗಳು ಒಂಥರ ಕಪ್ಪು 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 ಕಪ್ಪಾಗ್ಬಿಟ್ಟಿದ್ವು ನೋಡಿ, ಫುಲ್ ಕಪ್ಪಾಗ್ಬಿಟ್ಟಿದೆ ಈ ಕಡೆದು. ಮತ್ತು ಆ ಕಡೆ ನೋಡಿ, ಅದರ ಆ ಕಡೆದು ಫುಲ್ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆದರೆ ಆ ಕಡೆ ಇರುವಂಥ ಭತ್ತ ನೋಡಿ ವೀಕ್ಷಕರೇ, ಹೇಗೆ ಅದು ಕೂಡ ಕ್ಲಿಯರ್ ಇದೆ. ಮಧ್ಯದಲ್ಲಿ ರೋಡ್ ಇದೆ, ರೋಡಿನ ಈಚೆಗೆ ಈ ಒಂದು ಭತ್ತದ ಒಂದು ಗದ್ದೆ ಕಪ್ಪು ಕಪ್ಪು ಕಾಣಿಸ್ತಾ ಇತ್ತು. ಏನಪ್ಪ ಇದು ಕಪ್ಪು ಕಪ್ಪು, ಜನರು ಏನಾದರೂ ಸಿಂಪಡಣೆ ಮಾಡಿದಾರೆ ಇರ್ಬೋದು ನೋಡೋಣ, ಅಥವಾ ಏನಾದರೂ ಹುಳುಗಳು ಕೂತವ ನೋಡೋಣ ಅಂತ ಹೇಳ್ಕೊಂಡು ಸ್ಕೂಟಿಯನ್ನು ನಿಲ್ಲಿಸಿ ನಾನು ಇದ್ರ ಒಳಗಡೆ ಬಂದು ಒಂದು ತೆನೆನ ಮುರಿದು ನೋಡಿದೆ. ಇಲ್ಲಿ ನೋಡಿ, ತೆನೆಗೆ ಯಾವ ರೀತಿಯ ಒಂದು ಇದು ಆಗಿದೆ ನೋಡಿ, ಕಪ್ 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 ಏನೋ ಕಜ್ಜಿ ರೀತಿಯಾಗಿ ಬಂದಿದೆ ನೋಡಿ. ಇದು ತುಂಬ ಜನರು ಇದಕ್ಕೆ ಮೂಢನಂಬಿಕೆಯನ್ನು ನಂಬ್ತಾ ಇದ್ದಾರೆ. ಇದು ಮೂಢನಂಬಿಕೆಯಿಂದ ಇದು ನಮ್ಮ ಹಳೆ ಕಾಲದ ಪಾಪಗಳನ್ನು ತೊಳ್ಕೊಂಡು ಹೋಗಲಿಕ್ಕೆ ಹೀಗಾಗಿದೆ ಅಂತ ಹೇಳ್ತಾರೆ. ಮತ್ತು ಇನ್ನೊಬ್ಬರು ಅದಕ್ಕೆ ಹುಳ ಹಿಡಿದಿದೆ ಅಂತ ಹೇಳ್ತಾರೆ. ಇನ್ನೊಬ್ಬರು ಬೇರೆ ಬೇರೆ ರೀತಿಯ ಒಂದು ಇದಕ್ಕೆ ಹುಳ ಹಿಡಿದಿದೆ ಅಂತ ಹೇಳ್ತಾರೆ. ಮತ್ತು ಕೆಲವೊಬ್ಬರು ಅದು ಏನು ಭತ್ತದ ಹೂವು ಅಂತ ಹೇಳ್ತಾರೆ. ಅದು ನಾನಾ ರೀತಿಯ ಒಂದು ಕಲ್ಪನೆಗಳನ್ನು ಜನರು ಮಾಡ್ಕೊಂಡಿದ್ದಾರೆ. ಆದರೆ ಇದು ಯಾಕಾಗಿ ಬರುತ್ತೆ, ಇದು ವಾಸ್ತವವಾಗಿ ಇದು ಏನು, ಯಾಕೆ ಬರುತ್ತೆ, ಇದಕ್ಕೆ ಕಂಟ್ರೋಲ್ ಏನು ಮಾಡ್ಬೋದು, ಇದರಿಂದ ಇಳುವರಿ ಮೇಲೆ ಏನಾದರೂ ಪ್ರಭಾವ ಬೀರುತ್ತೋ ಇಲ್ವೋ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ಹೇಳ್ತೇನೆ ವೀಕ್ಷಕರೇ. ಇದು ನೋಡಿ, ಒಂದ್ಸಲ ಸರಿಯಾಗಿ ನೋಡಿ, ಇದು ನೋಡಿ ಇದು ಹೇಗೆ ಬಂದಿದೆ ಅಂದರೆ ಒಂದೊಂದು ಭತ್ತಕ್ಕೆ ಬಂದಿದೆ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ, ಒಂದೊಂದು ಭತ್ತಕ್ಕೆ ಈ ರೀತಿಯಾಗಿ ಏನೋ ಕಜ್ಜಿ ಥರ ಗೂಡು ಥರ ಕಟ್ಕೊಂಡು ಬಿಟ್ಟಿದೆ ನೋಡಿ. ಇದು ಒಂದು ಭತ್ತ, ಇದು ಇದನ್ನು ಕಿತ್ತು ತೋರಿಸ್ತೇನೆ ನೋಡಿ. ಇದೊಂದು ಭತ್ತ ಹೇಗಾಗಿದೆ ನೋಡಿ. ಇದೊಂದು ಭತ್ತಕ್ಕೆ ಓಪನ್ ಮಾಡಿದರೆ ಯಾವ ರೀತಿಯಾಗಿದೆ ನೋಡಿ. ಇದು ಏನಂತ ಹೇಳಿದರೆ ಇದಕ್ಕೆ ಇಂಗ್ಲೀಷಲ್ಲಿ kernel smut disease ಅಂತ ಹೇಳ್ತಾರೆ. ಸ್ಮಟ್ ಡಿಸೀಸಲ್ಲಿ ನಾನಾ ವಿಧಾನಗಳಿದ್ದಾವೆ, ಅದರಲ್ಲಿ ಇದು ಕರ್ನಲ್ ಸ್ಮಟ್ ಅಂದ ಅಂದರೆ ಭತ್ತದ ತೆನೆ ಬಂದು ಬಾಗಿದ ನಂತರ, ಅಂದರೆ ಭತ್ತ ಏನು ಭತ್ತ ಫುಲ್ ಒಳಗಡೆ ಮೆಚೂರ್ ಆಗಿ ಅದು ಬಲಿತಿ ಅಕ್ಕಿ ಕ ಅಕ್ಕಿ ಫಾರ್ಮ್ ಆದ ನಂತರ ಇದು ಬರುತ್ತೆ. ಇದು ಬರೋದ್ರಿಂದ ಏನಪ್ಪ ಏನಾಗುತ್ತೆ ಅಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ ಇದು ಬಂದರೆ ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇದು ತಪ್ಪು ಕಲ್ಪನೆ. ಇದರಲ್ಲೇ ನಿಮಗೆ ಗೊತ್ತಾಗುತ್ತೆ ನೋಡಿ, ಇಳುವರಿ ಬಂದ ನಂತರ, ಇಳುವರಿ ಏನು ನಮ್ಮ ಒಂದು ತೆನೆಯಲ್ಲಿ ಇಳುವರಿ ಬಂದ ನಂತರ ಇದು ಕಟ್ಕೊಳ್ಳುತ್ತೆ. ಕಟ್ಕೊಳ್ಳೋದ್ರಿಂದ ಈಗ ಉದಾಹರಣೆಗೆ ನೋಡಿ, ಇದು ಒಂದು ಗೊಂಚಲು ತಗೊಳ್ತೇನೆ ನಾನು. ಈ ಒಂದು ಗೊಂಚಲಲ್ಲಿ ಇಷ್ಟು ಭತ್ತಗಳಿದ್ದಾವೆ, ಆಯಿತಾ. ಇಷ್ಟು ಭತ್ತದಲ್ಲಿ ಈ ಭತ್ತ ಒಂದು ಲ್ಯಾಪ್ಸ್ ಆಗೋಯ್ತು, ಈ ಭತ್ತ ಲ್ಯಾಪ್ಸ್ ಆಗೋಯ್ತು, ಈ ಭತ್ತ ಲ್ಯಾಪ್ಸ್ ಆಗೋಯ್ತು, ಹಾಗೆ ಕೂಡ ಈ ಗೊಂಚಲಲ್ಲಿ ಈ ಭತ್ತ ಲ್ಯಾಪ್ಸ್ ಆಗೋಯ್ತು. ಹೀಗೆ ಎಷ್ಟು ಭತ್ತಗಳು ಲ್ಯಾಪ್ಸ್ ಆಗಿ ಹೋಗುತ್ತೆ ನೋಡಿ ವೀಕ್ಷಕರೇ. ಸೊ ಈ ಒಂದು ತೆನೆಯಲ್ಲಿ ಅರ್ಧಕ್ಕರ್ಧ ಭತ್ತನೇ ಹೋಯ್ತು ಅಂತ ಹೇಳಿದ್ರೆ ನೀವೇ ಲೆಕ್ಕ ಹಾಕಿ ಇದರಲ್ಲಿ ಇಳುವರಿ ಜಾಸ್ತಿ ಆಗುತ್ತೋ ಅಥವಾ ಕಡಿಮೆ ಆಗುತ್ತೋ ನೀವೇ ಲೆಕ್ಕ ಹಾಕಿ ವೀಕ್ಷಕರೇ. ಖಂಡಿತವಾಗಿ ಇದರಲ್ಲಿ ಇಳುವರಿ ಕಡಿಮೆ ಆಗುತ್ತೆ. ಈ ಒಂದು ಸಮಸ್ಯೆ ಗಿಡಗಳಿಗೆ ಯಾಕೆ ಬರುತ್ತೆ ಅಂತ ಹೇಳೋಕ್ಕಿಂತ ಮುಂಚೆ ಮತ್ತೊಂದು ಮಾಹಿತಿಯನ್ನು ಕ್ಲಿಯರ್ ಮಾಡ್ತೇನೆ ನಾನು. ಇದು ಯಾವುದೇ ಒಂದು ಹೂವಲ್ಲ ಅಥವಾ ಯಾವುದೇ ಒಂದು ಕೀಟ ಅಲ್ಲ, ಇದು ಫಂಗಸ್ ಜಾತಿಗೆ ಸೇರಿದಂತಹ ಒಂದು ಬಾಧೆ ಗಿಡಗಳಿಗೆ ಕೊಡುವಂಥದ್ದು. ಇದು ಯಾಕಾಗಿ ಬರುತ್ತೆ ಅಂತ ಹೇಳೋದಾದರೆ, ತೆನೆ ತೆನೆಯನ್ನು ಒಣಗಿ ಅದು ಬಾಗಿದ ನಂತರ ಜಾಸ್ತಿ ಮಳೆ ಬಂದರೆ ಇದು ಇದು ಕಟ್ಕೊಳ್ಳುತ್ತೆ, ಒಂದೊಂದು ಭತ್ತಕ್ಕೆ ಕಟ್ಕೊಳ್ಳುತ್ತೆ. ಅಥವಾ ನಾವು ನೈಟ್ರೋಜನ್ ಜಾಸ್ತಿ ಪ್ರಮಾಣದಲ್ಲಿರುವಂಥ ಒಂದು ಯಾವುದೇ ಒಂದು ಗೊಬ್ಬರವನ್ನು ನಮ್ಮ ಗದ್ದೆಗೆ ಯೂಸ್ ಮಾಡೋದ್ರಿಂದ ಕೂಡ ಇದು ಕಾಣಿಸ್ಕೊಳುತ್ತೆ ವೀಕ್ಷಕರೇ. ಇದು ಸ್ಟಾರ್ಟಿಂಗಲ್ಲಿ ಹೇಗಿರುತ್ತೆ ಅಂತ ಹೇಳಿದರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದಕ್ಕೆ ನೋಡಿ ಹೇಗೆ ಹೇಗೆ ಕಟ್ಕೊಂಡಿದೆ ನೋಡಿ. ಇದ್ರ ಮೇಲೆ ಫಂಗಸ್ ಟೈಪ್ ನೋಡಿ, ಇಲ್ಲಿ ಬೂದಿ ಬೂದಿ ಟೈಪ್ ಕಟ್ಕೊಂಡಿರುತ್ತೆ ನೋಡಿ. ಕೊಡಗಿದ್ರೆ ಬೂದಿ ಹೋಗಿ ನೋಡಿ, ನನ್ನ ಕೈಗೆ ಹೇಗೆ ಬೂದಿ ತಾಕೊಂಡಿದೆ. ಇದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಯಾವ ಕಲರ್ ಇರುತ್ತೆ ಅಂತ ಹೇಳಿದರೆ ಆರೆಂಜ್ ಕಲರಲ್ಲಿ ಇರುತ್ತೆ ಅದು. ಕ್ರಮೇಣ ಅದು ಅದ್ರ ಮೇಲೆ ಮತ್ತೆ ಫಂಗಸ್ ಫಾರ್ಮ್ ಆಗಿ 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 ಅದು ಏನು ಕಪ್ಪು ಕಲರ್ ಕಾಣಿಸುತ್ತೆ ನೋಡಿ. ಈ ಕಡೆ ಒಂದು ಗದ್ದೆಗೂ ಬಂದಿದೆ ನೋಡಿ. ನೋಡಿ ಇಲ್ಲಿ ಆರೆಂಜ್ ಕಲರ್ ಇದೆ ನೋಡಿ, ಇಲ್ಲಿ ಕೇಸರಿ ಕಲರ್ ಇದೆ ನೋಡಿ. ಫಸ್ಟ್ ಫಸ್ಟು ಈ ಥರ ಕೇಸರಿ ಕಲರ್ ಇರುತ್ತೆ ನೋಡಿ, ಇದರಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತೆ ನೋಡಿ. ಫಸ್ಟ್ ಈ ರೀತಿ ಕೇಸರಿ ಇರುತ್ತೆ, ನಂತರ ಅದು ಈ ಥರ ಕಪ್ಪಾಗಿ ಪರಿವರ್ತನೆ ಆಗ್ತದೆ ನೋಡಿ. ಫಸ್ಟು ಈ ರೀತಿಯಾಗಿ ಆರೆಂಜ್ ಕಲರ್ ಇರುತ್ತೆ, ನಂತರ ಅದು ಆ್ಯಕ್ಚುಲಿ ಕಪ್ಪಲ್ಲ, ಇದು ಗಾಢ ಹಸಿರಾಗಿ ಪರಿವರ್ತನೆ ಆಗ್ತದೆ ನೋಡಿ. ಇದರಿಂದ ಇಳುವರಿ ಕಡಿಮೆ ಆಗುತ್ತೆ. ಕೆಲವೊಬ್ಬರು ಜನರು ಇದರ ಇಳುವರಿ ಜಾಸ್ತಿ ಆಗುತ್ತೆ ಅಂಥೇಳಿ ಕಲ್ಪನೆ ಮಾಡಿಕೊಂಡು ಇದನ್ನು ಹಾಗೆ ಬಿಡ್ತಾರೆ. ಹಾಗೆ ಬಿಡೋದ್ರಿಂದ ಇದು ಇಳುವರಿನ ಕಡಿಮೆ ಮಾಡುತ್ತೆ, ಒಬ್ಯ ಒಬ್ವಿಯಸ್ಲಿ ಇಳುವರಿನ ಕಡಿಮೆ ಮಾಡುತ್ತೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇದರಿಂದ ಖಂಡಿತವಾಗಿಯೂ ನಿಮ್ಮ ಇಳುವರಿಯಲ್ಲಿ ಇಳಿಮುಖವನ್ನು ನೀವು ಕಂಡೇ ಕಾಣ್ತೀರ ವೀಕ್ಷಕರೇ. ಹಾಗಾದರೆ ಈ ಒಂದು ಸಮಸ್ಯೆಗೆ ಯಾವುದೇ ಒಂದು ಪರಿಹಾರ ಇಲ್ಲೇ ಇಲ್ವಾ? ತುಂಬ ಜನರಿಗೆ ಕೇಳಿದ್ವಿ ನಾವು, ಇದಕ್ಕೆ ಏನಾದರೂ ಪರಿಹಾರ ನೀವು ಮಾಡಿದ್ದೀರಾ ಅಂತ ಕೇಳಿದ್ವಿ, ಆದರೆ ಅದಕ್ಕೆ ಮಾಡಲಿಲ್ಲ ಅಂತ ಹೇಳ್ತಾರೆ. ಸೊ ಇದರಿಂದ ನಾವು ಇಲ್ಲಿ ಓಡಾಡುವ ತುಂಬ ಜನರಿಗೆ ಕೇಳಿದ್ವಿ, ಅದ್ರ ಬಗ್ಗೆ ಮಾಹಿತಿ ಇದೆಯಾ ಅಂತ ಹೇಳ್ಕೊಂಡು ಕೇಳಿದ್ವಿ ನಾವು. ಅವ್ರು ಹೇಳಿದರು ಇದು ಒಂದು ಹೂವು, ಈ ಹೂವು ಬರೆ ಬಂದರೆ ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಕೆಲವೊಬ್ರು ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಆಬ್ವಿಯಸ್ಲಿ ಇದು ಇಳುವರಿ ಕಡಿಮೆ ಆಗೇ ಆಗುತ್ತೆ. ಮತ್ತು ಇದಕ್ಕೆ ಏನಾದರೂ ಔಷಧಿ ನೀವು ಸಿಂಪಡಣೆ ಮಾಡಿದ್ದೀರಾ ಅಂತ ಕೇಳಿದ್ವಿ. ಅವರು ಹೇಳಿದರು, ಎಲ್ಲಿ ಯಾರೇ ಯಾರಿಗೂ ಕೇಳಿದರು ಇದಕ್ಕೆ ಔಷಧಿ ಇಲ್ಲ ಅಂತ ಹೇಳಿದರು. ಆದರೆ ವೀಕ್ಷಕರೇ, ನಿಜವಾಗಿಯೂ ಇದಕ್ಕೆ ಯಾವುದೇ ಔಷಧಿ ಇಲ್ವಾ? ಇದಕ್ಕೆ ಯಾವುದೇ ಒಂದು ಪರಿಹಾರ ಇಲ್ವಾ ವೀಕ್ಷಕರೇ? ನೋಡಿ ವೀಕ್ಷಕರೇ, ಯಾವುದೇ ಒಂದು ಪ್ರಾಬ್ಲಮಿಗೆ ಒಂದು ಪರಿಹಾರ, ಒಂದು ಸೊಲ್ಯೂಷನ್ನು ಇದ್ದೇ ಇರುತ್ತೆ ವೀಕ್ಷಕರೇ. ಹಾಗಾಗಿ ಈ ಒಂದು ಸಮಸ್ಯೆಗೆ ಕೂಡ ಒಂದು ಪರಿಹಾರ, ಒಂದು ಸೊಲ್ಯೂಷನ್ ಇದ್ದೇ ಇದೆ ವೀಕ್ಷಕರೇ. ಇದಕ್ಕೆ ಯಾವುದೇ ಒಂದು ರಾಸಾಯನಿಕವಾದ ಒಂದು ಔಷಧಿಯನ್ನು ಸಿಂಪಡಣೆ ಮಾಡೋದಲ್ಲ. ಯಾಕಂತ ಹೇಳಿದರೆ ಇದಕ್ಕೆ ಆಲ್ರೆಡಿ ತೆನೆ ಬಂದಿರುತ್ತೆ, ಅದಕ್ಕೆ ನೀವು ಸಿಂಪಡಣೆ ಮಾಡಿದರೆ ಡೈರೆಕ್ಟ್ ಹೊಟ್ಟೆಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಹೋಮಿಯೋಪತಿಕ್ ಒಂದು ಔಷಧಿ ಇದೆ. ಅದು ಯಾವುದಪ್ಪ ಅಂತ ಹೇಳಿದರೆ ಎಸ್ಟಿಲಾಗೋ ಮೆಡಿಸ್ ಅಂತ ಹೇಳಿ ಥರ್ಟಿ ಸಿ ಎಚ್ ಪೊಟೆನ್ಸಿಯ ಒಂದು ಮೆಡಿಸಿನ್ ಸಿಗುತ್ತೆ. ಈ ಮೆಡಿಸಿನನ್ನು ನೀರಿನಲ್ಲಿ ದ್ರಾ ನೀರಿನಲ್ಲಿ ಮಿಕ್ಸ್ ಮಾಡಿ ನೀವು ಇದಕ್ಕೆ ಸಿಂಪಡಣೆ ಮಾಡುವಂಥದ್ದು ವೀಕ್ಷಕರೇ. ಈ ಒಂದು ಔಷಧಿಯನ್ನು ನೀವು ನೀರಿನಲ್ಲಿ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡುವಂಥದ್ದು. ಈ ಒಂದು ಔಷಧಿ ನೆನಪಿರಲಿ ವೀಕ್ಷಕರೇ, ಸೈಡಿಗೆ ನೀವು ನೋಡ್ತಾ ಇರುವಂಥ ಈ ಒಂದು ಔಷಧಿ ಯಾವುದೇ ಒಂದು ರಸಗೊಬ್ಬರಗಳ ಅಂಗಡಿಯಲ್ಲಿ ಸಿಗೋದಿಲ್ಲ. ಇದು ಸಿಗೋದು ಏನು ಹೋಮಿಯೋಪತಿಕ್ ಔಷಧಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ಸಿಂಪಡಣೆ ಮಾಡೋದ್ರಿಂದ ಇದಕ್ಕೆ ಇದರಿಂದ ದೇಹಕ್ಕೆ ಯಾವುದೇ ಒಂದು ಹಾನಿ ಅಂತೂ ಖಂಡಿತ ಇಲ್ಲ. ಅದನ್ನು ನೀವು ಇಂಟರ್ನಲ್ಲಿ ತಗೊಂಡ್ರೂ ಕೂಡ ನಿಮಗೆ ಯಾವುದೇ ಹಾನಿ ಆಗೋದಿಲ್ಲ. ಯಾಕಂತ ಹೇಳಿದರೆ ಇದು ಒಂದು ಹೋಮಿಯೋಪತಿಕ್ ಔಷಧಿ ವೀಕ್ಷಕರೇ. ಇದನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಇದನ್ನು ಗಿಡಗಳಿಗೆ ಸಿಂಪಡಣೆ ಮಾಡಬೇಕು. ಯಾವ ಸಂದರ್ಭದಲ್ಲಿ ಸಿಂಪಡಣೆ ಮಾಡಬೇಕು ಅಂತ ಹೇಳಿದರೆ, ಈ ಒಂದು ಇದು ಕಪ್ಪಾಗೋಕ್ಕಿಂತ ಮುಂಚೆ, ಇದು ಕಪ್ಪಾದ ನಂತರ ನೀವು ಸಿಂಪಡಣೆ ಮಾಡಿ ಏನೂ ಫಾಯ್ದೆ ಇಲ್ಲ. ಯಾಕಂತ ಹೇಳಿದರೆ ಆಲ್ರೆಡಿ ಭತ್ತ ಹಾಳಾಗಿ ಹೋಗಿರುತ್ತೆ. ಸೊ ನೀವು ನಿಮ್ಮ ತೋಟದಲ್ಲಿ ಓಡಾಡ್ತಾ ಇದ್ದ ಇರುವಾಗ ನಿಮಗೆ ಗೊತ್ತಾಗುತ್ತೆ, ಈ ರೀತಿಯಾಗಿ ಆರೆಂಜ್ ಆರೆಂಜ್ ಕಲರ್ ಕಂಡಾಗ ನೀವು ಗೊತ್ತುಪಡಿಸ್ಕೊಳ್ಬೇಕು, ಇದಕ್ಕೆ ಈ ಬಾಧೆ ಕಾಡ್ತಾ ಇದೆ ಅಂಥೇಳಿ ನೀವು ಗೊತ್ತುಪಡಿಸಬೇಕು ವೀಕ್ಷಕರೇ. ನೀವು ಡೈಲಿ ನಿಮ್ಮ ತೋಟದಲ್ಲಿ ಓಡಾಡ್ತಾ ಇರ್ತೀರಾ, ನಿಮ್ಮ ಗದ್ದೆಯಲ್ಲಿ ಓಡಾಡ್ತಾ ಇರ್ತೀರಾ, ಆವಾಗ ನಿಮಗೆ ಎಲ್ಲಾದರೂ ಈ ಈ ರೀತಿ ಆರೆಂಜ್ ಕಲರ್ ಕಾಣ್ತು ಅಂತ ಹೇಳಿದರೆ, ಯಾವುದೇ ಒಂದು ತೆನೆಗೆ ಈ ರೀತಿ ಆರೆಂಜ್ ಕಲರ್ ಕಾಣ್ತು ಅಂತ ಹೇಳಿದರೆ ಪಟ್ಟಂತ ನೀವು ಇದಕ್ಕೆ ಔಷಧಿನ ಮಾಡಬೇಕು, ಮತ್ತು ತಡ ಮಾಡೋಂಗಿಲ್ಲ. ಯಾಕಂತ ಹೇಳಿದರೆ ಇದು ತುಂಬ ಚೆನ್ನಾಗಿ, ತುಂಬ ಒಂದು ಸ್ಪೀಡಾಗಿ ಇದು ಗ್ರೋತ್ ಆಗುತ್ತೆ, ತುಂಬ ಸ್ಪೀಡಾಗಿ ಇದು ಹರಡ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ನೀವು ಪಟ್ಟಂತದಕ್ಕೆ ಆ ಒಂದು ಔಷಧಿಯನ್ನು ನೀವು ತಂದು ಸಿಂಪಡಣೆ ಮಾಡಿಬಿಡಬೇಕು ವೀಕ್ಷಕರೇ. ಹೀಗೆ ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಬಾಧೆಯಿಂದ ನೀವು ಮುಕ್ತಿಯನ್ನು ಪಡ್ಕೊಳ್ಬಹುದು. ಮತ್ತೊಂದು ಇಂಪಾರ್ಟೆಂಟ್ ಒಂದು ವಿಷಯ ಹೇಳಬೇಕು ಅಂತ ಇದ್ದೇನೆ. ಅದೇನಪ್ಪ ಅಂತ ಹೇಳಿದರೆ, ಇವಾಗ ನಿಮ್ಮ ಗದ್ದೆಗೆ ಅದು ಬಂದಿಲ್ಲ, ಆದರೆ ಪಕ್ಕದ ಗದ್ದೆಗೆ ಅಥವಾ ಅಕ್ಕಪಕ್ಕದ ಹೊಲ ಗದ್ದೆಗಳಿಗೆ ಬಂದಿದೆ ಅಥವಾ ಸ್ವಲ್ಪ ದೂರದ ಒಂದು ಹೊಲ ಗದ್ದೆಗಳಿಗೆ ಬಂದಿದೆ ಅಂತ ಹೇಳಿದರು ನಿಮ್ಮ ತೋಟಕ್ಕೆ ಅದು ಬರುವ ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಒಂದು ಚಾನ್ಸಸ್ ಇದ್ದೇ ಇರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ನೀವು ಮುಂಜಾಗ್ರತೆಯಾಗಿ ಮುಂಚೆನೇ ನೀವು ನಿಮ್ಮ ತೋಟಕ್ಕೆ ನಾ ಹೇಳಿರುವಂಥ ಒಂದು ಔಷಧಿನ ಸ್ಪ್ರೇ ಮಾಡಿದರೆ ಇದರಿಂದ ನಿಮ್ಮ ಒಂದು ಗದ್ದೆಗೆ ನೀವು ಇದರ ಒಂದು ಬಾಧೆಯಿಂದ ಮುಕ್ತಿಯನ್ನು ಪಡ್ಕೊಳ್ಬೋದು ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.